ಸರ್, ಮೆಟ್ರೋ ತರಲಿ ಅಂತ ನಾನು ಹೇಳಿದ್ದೀನಿ, ಬಟ್ ಹಾಂ ಹೇಳಿದ್ದೀನಿ, ನಾನು ಒಂದು ಲೆಟ್ರೇ ಕೊಟ್ಟಿದ್ದೀನಿ, ಒಂದು ಅನ್ ಅನ್ಸ್ಟಾರ್ಡ್ ಕ್ವಶನ್ನು ಬಂದಿದೆ ಅದರಲ್ಲಿ. So we cannot do the extension work now ಅಂತ ಹೇಳಿದ್ದಾರೆ.
ಮುಂದೆ ಆಗ್ಬೋದು ಸಾಧ್ಯತೆ ಇದೆ.
ಮುಂದೆ ಆಗ್ಬೋದು. ನಾವು ಏನು ರಿಂಗ್ ರೈಲ್ ಏನು ಮಾಡ್ತಾ ಇದ್ದೀರೋ ಅದ್ರ ಜೊತೆ ಇದು ಒಂದು ಮಾಲೂರ್ವರೆಗೂ ನಾವು ಮೆಟ್ರೋನ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ವಿ. Because already existing rho ಇದು ಟ್ರ್ಯಾಕ್ಸ್ ಇದೆ. ಆ ಟ್ರ್ಯಾಕು ಸ್ಪೆಸಿಫಿಕ್ ಆಗಿ ಏನಾದರೂ ಅದಕ್ಕೆ ಬೇರೆ ಟ್ರ್ಯಾಕ್ ಹಾಕ್ತಾರೋ ನನಗೆ ಗೊತ್ತಿಲ್ಲ. ನಾನು because of the ಇದು existing tracks and because of ಇದು ಏನು ಕ್ವಾಟ್ರಿ ಪಾ ಇದು ಮಾಡ್ತಾರೆ, ನಾಲ್ಕು ಟ್ರ್ಯಾಕ್ ಹಾಕ್ತಾಯಿದ್ದಾರೆ ಇವಾಗ, ಅದನ್ನು ಮೆಟ್ರೋ ನಿಲ್ಲುತ್ತಂದರೆ ನಿಮ್ಗೆ ಉಪಯೋಗ ಆಗುತ್ತೆ, ರೆವಿನ್ಯೂ ಶೇರಿಂಗು ರೆವಿನ್ಯೂನು ಈಸಿ ಆಗುತ್ತೆ ನಿಮಗೆ ಇದು ಮಾಡೋಕ್ಕೆ, ಪ್ಲಸ್ ಮಾಲ್ ಮಾಲೂರು ಕ್ಷೇತ್ರ ಜನತೆಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಉಪಯೋಗ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಅದೊಂದು ಲೆಟ್ ಒಂದು ಕ್ವೆಶನ್ನು ಮಾಡಿದ್ದೀನಿ. ಸೊ ಕ್ವೆಶನ್ ಎಲ್ಲ ಇವಾಗ ಎಲ್ಲ ರೆಕಾರ್ಡ್ಗೆ ಹೋಗುತ್ತಲ್ಲ, ಆ ರೆಕಾರ್ಡ್ ಹೋದಾಗ ಅದನ್ನು ಇಟ್ಕೊಂಡು ಇವಾಗ ಮತ್ತೆ ಇನ್ನೊಂದು ವಾರ ಬರೋ ವಾರ ಮತ್ತೆ ಸೆಷನ್ಸ್ ಇದೆಯಲ್ಲ, ಮತ್ತೆ ಒಂದು ಲೆಟ್ರ್ ಕೊಡ್ತೀನಿ. ಸೊ ಪ್ರೆಷರ್ ಆಗ್ತಾ ಇದ್ದರೆ ಅದು ಎಲ್ಲೋ ಒಂದು ಕಡೆ ಇದಾಗುತ್ತೆ. ಇವಾಗ ಸಿಕ್ಸ್ ಲೇನ್ ನಾವು ಬೇಕೇ ಬೇಕು ಅಂತ ಗಲಾಟೆ ಮಾಡ್ತೀವಿ, ಅದು ಆಗಲ್ಲ ಅಂದರು, ಪ್ರೆಷರ್ ಆಗ್ತಾನೆ ಇದ್ವಿ, ಆಗಿದೆ. ಕಾಮಸಮುದ್ರದ ಫ್ಲೈಓವರು ಇವಾಗ ಸ್ಯಾನಿಟೋರಿಯಂ ಫ್ಲೈಓವರ್ ಆಗೋದೇ ಇಲ್ಲ ಅಂತ ಇದ್ರು, ಅದು ಪ್ರೆಷರ್ ಹಾಕಿದ್ದಕ್ಕೆ ಆಗಿರೋದು. ಇವಾಗ ಮೊನ್ನೆ ಸೋಮಣ್ಣ ಅವ್ರು ಜನರಲ್ ಮ್ಯಾನೇಜರ್ ಫೋನ್ ಮಾಡಿ ಸ್ಯಾನಿಟೋರಿಯಮ್ದು ಕಾಮಸಮುದ್ರದ್ದು ಅರ್ಜೆಂಟಾಗಿ within one month I want this tender to come out ಅಂತ ಹೇಳಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ನಾವು ಪ್ರೆಷರ್ ಆಗ್ತಾ ಇರಬೇಕು. ಇವಾಗ ಎಲ್ಲಾಂದರೆ ನಾನು ಹುಬ್ಳಿಗೆ ಹೋಗಿ ಬರ್ಬೇಕು ನಾನು, ಅದ್ರ ಬದಲು ಸೋಮಣ್ಣ ಅವ್ರ ಹತ್ರ ಫೋನ್ ಮಾಡಿಸಿದ್ದೀನಿ. ಇನ್ನೊಂದು ವಾರ ಹತ್ತು ದಿನ ಆದಮೇಲೆ ಮತ್ತೆ ಫೋನ್ ಹಾಕ್ಸ್ತೀನಿ, ಇಲ್ಲಾಂದರೆ ಆದರೆ ನಾನೇ ಹೋಗಿ ಬಂದುಬಿಡ್ತೀನಿ. Kamasamudra is very important, sanatorium important. Sir, Kolar Bengaluru already ಶಾಸಕರು ಹೇಳಿದ್ದಾರೆ, ನಾನೊಂದು ಲೆಟ್ರ್ ಕೊ ಕೊಡಿಸ್ತೀನಿ ಮುಖ್ಯಮಂತ್ರಿಗಳಂತ್ರ, ನಾವು ಲ್ಯಾಂಡ್ ಅಕ್ವೈರ್ ಮಾಡಿಕೊಡ್ತೀವಿ ಅಂತ. ಆ ಲ್ಯಾಂಡ್ ಅಕ್ವೈರ್ ಮಾಡಿಕೊಟ್ರೆ ನನಗೆ ನಾನು ರೈಲ್ವೆ ಪ್ರಾಜೆಕ್ಟಲ್ಲಿ ನಾವು ದುಡ್ಡು ಹಾಕೋಕ್ಕಾಗಲ್ಲ, ಲ್ಯಾಂಡ್ ಅಕ್ವೈರ್ ಮಾತ್ರ ಮಾಡಿಕೊಡ್ತೀವಿ ಅಂತ ಒಂದು ಲೆಟ್ರ್ ಮಾಡಿಕೊಡ್ತೀನಿ ಅಂದಿದ್ದಾರೆ ಮುಖ್ಯಮಂತ್ರಿಯಿಂದ. ಅದು ಕೊಟ್ಟಿದ್ದ ತಕ್ಷಣ ನಾನು ಮಂತ್ರಿಗಳಿಗೆ ಹೋಗಿ ಕೊಡ್ತೀನಿ.
ಮತ್ತು ಇದು ಎಕ್ಸ್ಪ್ರೆಸ್ ವೇಯಲ್ಲಿ ಆ ಟೋಲ್ ಕಲೆಕ್ಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್? ಏನೋ ನೋಟಿಫಿಕೇಶನ್ ಆಗಿದೆ,
ಸರ್, ಇನ್ನೂ ಒಂದು ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನ ಆಗುತ್ತೆ ಅಂದಿದ್ದಾರೆ. ಇವನೇ ಇಷ್ಟು ಬೇಗ ಆಗಲ್ಲ, ಇನ್ನೂ ಇನ್ನೂ ಇಷ್ಟು ಬೇಗ
ಹೆವಿ ಇದೆ ಅಂತ, ಜಾಸ್ತಿ ಇದೆ ಅಂತ
ಏನು ಸರ್, ಫಸ್ಟು ಓಪನ್ ಆಗಲಿ, ದುಡ್ಡು ಎಷ್ಟು ಅಂತ ಬರಲಿ, ಆಮೇಲೆ ಆಮೇಲೆ ಅಲ್ಲಲ್ಲ ಫಿಕ್ಸ್ ಆಗಲಿ, ಜನ ಓಡಾಡಲಿ, ಗಲಾಟೆ ಆಗಲಿ, ಆಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ನೋಟಿಫಿಕೇಶನ್ ಆಗಿದೆ ಸರ್.
ಇವಾಗಲೇ ಜಾಸ್ತಿ ಇದೆ ಅಂತ ಹೇಳಿದ್ರೆ ಉಪಯೋಗ ಇಲ್ಲ. ಇವಾಗ ಅವ್ರು ಫಿಕ್ಸ್ ಮಾಡಿರೋದು ಅದು ಕರೆಕ್ಟ್, ಸಾಕು ಬಿಡಿ, ಇದು ಕಡಿಮೆನೇ ಅಂತ ಜನ ಒಪ್ಕೊಬಿಟ್ರೆ ನಾವೇನು ಮಾಡೋದು?